ಕೋಲಾರದಲ್ಲಿ ಇರುವಂಥ ಮಕ್ಕಳು ಇಲ್ಲಿ ಕೋಚಿಂಗ್ ತಗೋಬೇಕಂದ್ರೆ ಅಲ್ಲಿ ಕೋಚಿಂಗ್ ಫೀಸ್ ಒಂದು ಕಟ್ಟಬೇಕು, ಅದೊಂದು. ಆಮೇಲೆ ಅಲ್ಲಿ ವಸತಿ, ಇವರೇ ವಸತಿ ಏರ್ಪಾಡು ಮಾಡ್ಕೋಬೇಕು. ಸೊ ಹಾಗಾಗಿ ನಮಗೆ ಅಲ್ಲಿ ಕೋಲಾರದಲ್ಲಿ ಸರ್ಕಾರದ ವತಿಯಿಂದ ಆಗಲಿ ಅಥವಾ ಪ್ರೈವೇಟ್ ಪಾರ್ಟ್ನರ್ಶಿಪ್ಪಲ್ಲಾಗಲಿ ನಾವು IAS, IPS, banking exams, ಇತರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಕೋಚಿಂಗ್ ಸೆಂಟರ್ಸು ತೆರಿಬೇಕು ಅಂತ ಒಂದು ಐಡಿಯಾ ಇದೆ. ಆಮೇಲೆ ಏನು BEML ಮುಚ್ತಾ ಇದ್ದಾರೆ, ಬೆಮೆಲ್ ಈಗಾಗಲೇ ಮಾರಾಟಕ್ಕೆ ಇಟ್ಟುಬಿಟ್ಟಿದ್ದಾರೆ. ಇನ್ನು ಆದಷ್ಟು ಪ್ರಕ್ರಿಯೆ ಅಲ್ಲಿ ಒಂದು ಇಂಡಸ್ಟ್ರಿಯಲ್ ಕಾರಿಡಾರ್ ಒಂದು 1000 ಎಕರೆಯನ್ನು ಒಂದು ಆಲ್ಟರ್ನೇಟ್, ಬೆಮೆಲ್ಗೆ ಆಲ್ಟರ್ನೇಟ್ ಒಂದು ಇಂಡಸ್ಟ್ರಿಯಲ್ ಕಾರಿಡಾರ್ ಮಾಡಿದ್ರೆ ಹಲವಾರು ಮಕ್ಕಳಿಗೆ, ಲೋಕಲ್ ಇರೋ ಕೋಲಾರದ ಯುವಕರಿಗೆ ಅಲ್ಲಿ ಉದ್ಯೋಗ ಸಿಗತ್ತೆ. ಆಮೇಲೆ ಬಹಳಷ್ಟು ಇದೆ, ಟೊಮೆಟೊ ಫಾರ್ಮರ್ಸು, ಮ್ಯಾಂಗೋ ಫಾರ್ಮರ್ಸು, ಅವ್ರಿಗೆ ರಿಸರ್ಚ್ ಫೆಸಿಲಿಟಿ, ಆಮೇಲೆ ಸಿಲ್ಕ್ ವೀವರ್ಸು, ಆಮೇಲೆ ಹಾಲು ಉತ್ಪಾದಕರಿಗೆ ಹಾಲು ಉತ್ಪಾದನೆ ಮಾಡೋದಕ್ಕೆ ಲೇಟೆಸ್ಟ್ ಟೆಕ್ನಾಲಜಿಯನ್ನು ತರಬೇಕು. ಆಮೇಲೆ ಏನು ಈ ಹೊಲಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರಲ್ಲ, ಮೊದಲು ಇಲ್ಲಿ ದೊಡ್ಡ ದೊಡ್ಡ ಮಂಡ್ಯ, ಮೈಸೂರು ಅಥವಾ ಬೇರೆ ಕಡೆ ಇರೋ 1000 ಎಕರೆ, 2000 ಎಕರೆ ಹಿಡುವಳಿದಾರಿಲ್ಲ. ಇಲ್ಲಿರೋರು 2 ಎಕರೆ, 3 ಎಕರೆ, 4 ಎಕರೆ ಅಷ್ಟೇ. ಅವರೆಲ್ಲ ಏನಾಗಿದೆ ಅಂದರೆ, ಒಂದು ಕುಟುಂಬ ಮೊದಲಾದರೆ ಒಂದು ಕುಟುಂಬ, ಇಡೀ ಕುಟುಂಬ ಹೋಗಿ ಅಲ್ಲಿ ಅವರ ಹೊಲಗಳಲ್ಲಿ ಕೆಲಸ ಮಾಡಿ ಅವರು ಅಗ್ರಿಕಲ್ಚರ್ ಮಾಡ್ತಾ ಇದ್ರು. ಈಗ ಏನಾಗಿದೆ, ಓದ್ಕೊಂಡ್ರ ಮಕ್ಕಳು ಬೆಂಗಳೂರು ಸೇರ್ಕೊಳ್ತಾರೆ, ಅವ್ರಿಗೆ ಸಹಾಯ ಇಲ್ಲ. ಅವರು ಆಚೆ ಕಡೆಯಿಂದ ಲೇಬರ್ನ ಕರ್ಕೊಂಡು ಮಾಡಿಸ್ರಿ, ಎಷ್ಟೇ ಒಳ್ಳೆ ಫಸಲು ಬಂದರೂ ಕೂಡ ಲೇಬರ್ ಕೊಡೋದಕ್ಕೆ ಸರಿ ಹೋಗ್ತಾ ಇದೆ. ಆದರೆ ಆಧುನಿಕ ತಂತ್ರಜ್ಞಾನ ಬಳಸಿ ಲೇಬರ್ ಮೇಲೆ ಡಿಪೆಂಡ್ ಆಗೋದು ಕಡಿಮೆ ಮಾಡಿಸಿ ಆಧುನಿಕ ತಂತ್ರಜ್ಞಾನ ಮೆಷಿನರಿಗಳನ್ನು ಡಿಸ್ಕೌಂಟ್ ರೂಪದಲ್ಲಿ ರಾಜ್ಯ ಸರ್ಕಾರದಿಂದ ಕೊಡಿಸಿದ್ರೆ ಅವರು ಸುಸೂತ್ರವಾಗಿ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ, ಅವ್ರಿಗೆ ಲಾಭನೂ ಸಿಗುತ್ತೆ ಫಾರ್ಮರ್ಸ್ಗೆ. ಇದು ಒಂದು ಯೋಚನೆ ಇದೆ. ಸಿಲ್ಕ್, ಮಿಲ್ಕ್ ಎಲ್ಲ ಕ್ಷೇತ್ರದಲ್ಲಿ ಮುಂದಿದೆ. ಇಲ್ಲಿ ಮ್ಯಾಂಗೋ ಬೋರ್ಡ್ ಏನು ಬೆಂಗಳೂರಲ್ಲಿದೆ, ಅಲ್ಲಿ ಅವಶ್ಯಕತೆ ಇಲ್ಲ. ಇಲ್ಲೇ ಶ್ರೀನಿವಾಸಪುರದಲ್ಲಿ ಮ್ಯಾಂಗೋ ಬೆಳೆಗಾರರು ಜಾಸ್ತಿ ಇದ್ದಾರೆ. ಸೊ ಅದನ್ನು ಒಂದು ಶಿಫ್ಟ್ ಮಾಡಿಸಿದ್ರೆ ಈ ಭಾಗಕ್ಕೆ ಬಹಳ ಹೆಲ್ಪ್ ಆಗುತ್ತೆ. ಈ ಥರ ಹಲವಾರು ಕನಸುಗಳನ್ನ ಇಟ್ಕೊಂಡಿದ್ದೀನಿ. ಆಮೇಲೆ ಇವೆಲ್ಲವೂ ಸಾಧ್ಯ.
ಹೋಗ್ರೆ ಮುಂದೆ.
ಟೊಮೆಟೊ ಬೆಳೆಗಾರರಿಗೆ ಕೋಲ್ಡ್ ಸ್ಟೋರೇಜ್ ಫೆಸಿಲಿಟಿ ಆಗ್ಬೋದು. ಆಮೇಲೆ ಬೆಂಬಲ ಬೆಲೆ ನೀವು ನೋಡಿದ್ದೀರಾ, ಪ್ರತಿ 2 ವರ್ಷಕ್ಕೊಮ್ಮೆ ನಾವೆಲ್ಲ ನೋಡ್ತಾ ಇರ್ತೀವಿ, ಟೊಮೆಟೊಗಳನ್ನೆಲ್ಲ ತಗೊಬಂದು ರೋಡ್ಗೆ ಎಸಿತಾ ಇರ್ತಾರೆ. ಯಾಕಂದರೆ ಅವ್ರಿಗೆ ಒಳ್ಳೆ ಬೆಲೆ ಸಿಗಲ್ಲ. ಬೆಂಬಲ ಬೆಲೆ ಸಿಗುವಂಥದ್ದು ಏನು ಸ್ವಾಮಿನಾಥನ್ ವರದಿ ಏನಿದೆ ಅದರ ಪ್ರಕಾರ ಒಂದು ಕ್ಯಾಲ್ಕುಲೇಷನ್ ಇದೆ, ಅವ್ರಿಗೆ ಏನು ಖರ್ಚಾಗತ್ತೆ ಬೆಳೆಯೋದಕ್ಕೆ ಅದ್ರ ಮೇಲೆ 50% ಹಾಕಿ ಅವ್ರಿಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡುವಂಥದ್ದು ನಾವು ಈಗಾಗಲೇ ಕೇಂದ್ರದಲ್ಲಿ ಒತ್ತಾಯ ನಡೀತಾ ಇದೆ. ರಾಜ್ಯ ಸರ್ಕಾರದಿಂದ ಆದಷ್ಟು ಅದ್ರ ಬಗ್ಗೆ ಚಾಲನೆ ಕೊಡುವಂಥ ಒಂದು ಕೆಲಸ ಇದೆ. APMC yard ಏನಿದೆ ಒಂದು 30 ಎಕರೆಯಲ್ಲಿದೆ, ಬಟ್ ಬಹಳಷ್ಟು ಲಾರಿಗಳು ಬರ್ತಾರೆ, ಟ್ರಾಫಿಕ್ ಜಾಮ್ಸ್ ಆಗ್ತದೆ, ಫ್ರೀ ಮೂವ್ಮೆಂಟ್ ಇಲ್ಲ. ಅದನ್ನು ಆಧುನೀಕರಣಗೊಳಿಸಿ ಅದೊಂದು 50 ಅಥವಾ 100 ಎಕರೆಗೆ ನಾವು ದೊಡ್ಡದಾಗಿ ಮಾಡ್ಕೊಂಡ್ರೆ ಸ್ವಲ್ಪ ಈಸಿ ಆಗುತ್ತೆ. ಯಾಕಂದರೆ ಇದು ಹಾಟ್ಸ್ಪಾಟ್ ನಮಗೆ ಕೋಲಾರದಿಂದ ಈ ರಾಜ್ಯದ ಎಲ್ಲ ಕಡೆ ತಮಿಳ್ನಾಡಿಗೂ ಕೂಡ ಹೋಗುತ್ತೆ, ಆಂಧ್ರಕ್ಕೂ ಕೂಡ ಹೋಗುತ್ತೆ. ಇಲ್ಲಿಂದ ಎಲ್ಲ ತರಕಾರಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಇದಕ್ಕೆ ಸರಿಯಾದ ಒಂದು ಇನ್ಫ್ರಾಸ್ಟ್ರಕ್ಚರ್ ಮಾಡಬೇಕಾಗಿದೆ, ಅದನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಉತ್ತಮ ಕೋಲಾರಕ್ಕೋಸ್ಕರ ಗೌತಮನನ್ನು ಆರಿಸಿ. ನಾನು ತಿಳ್ಕೊಂಡಿದ್ದೀನಿ, ಓದಿದ್ದೀನಿ. ನಾನೊಬ್ಬ ರೈತ, ನಂದು ಒಂದು 6 ಎಕರೆ ಜಾಗ ಇದೆ. ಅವರ ಬವಣೆಗಳೇನಂತ ನನಗೆ ಗೊತ್ತಿದೆ. ನಾನು ಸ್ಪೋರ್ಟ್ಸ್ ಮ್ಯಾನ್ ಕೂಡ ಹೌದು. ನಾನೊಬ್ಬ ಇಂಜಿನಿಯರಿಂಗ್ ಪದವೀಧರ. ನನಗೆ ಎಲ್ಲ ಕ್ಷೇತ್ರಗಳಲ್ಲೂ ಒಂದು ಅವಗಾಹನೆ ಇದೆ. ಮೇಲಾಗಿ ನಾನು ಸಿವಿಲ್ ಇಂಜಿನಿಯರ್ ಆಗಿರೋದ್ರಿಂದ ನನಗೆ ಕೋಲಾರದ ಸಮಗ್ರ ಅಭಿವೃದ್ಧಿಗೆ ನನಗೆ ಒಂದು ಕನಸಿದೆ. ಅದನ್ನು ನನಸು ಮಾಡಿಕೊಡ್ತೀನಿ. ನೀವು ನನ್ನನ್ನು ಗೆಲ್ಲಿಸ್ಕೊಟ್ರೆ ನಿಮ್ಮ ಜೊತೆ ಈ ಕೋಲಾರ ಅಭಿವೃದ್ಧಿಗೆ ನನ್ನ ಜೀವನ ಪರ್ಯಂತ ಶ್ರಮಿಸ್ತೀನಿ ಅಂತೇಳಿ ನಿಮ್ಮಲ್ಲಿ ನಾನು ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀನಿ.